ಎಲ್ರಿಗೂ ನಮಸ್ಕಾರ, welcome back to my channel. ನಾವು ಶಿರ್ಸಿಗೆ ನಿಸರ್ಗ ಮನೆಗೆ ಹತ್ತು ದಿನದ ಒಂದು treatment ತೊಗೊಳಕ್ಕಂತ ಹೋಗ್ತಾ ಇದ್ದೀವಿ. ಸ್ನೇಹಿತರೆ, ನಾನು ಹೋದ ವರ್ಷ ಕೂಡ ಇಲ್ಲಿಗೆ ಬಂದಿದ್ದೆ. ಆವಾಗ ತುಂಬಾ ಚೇಂಜಸ್ ಆಗಿತ್ತು ಬಾಡಿನಲ್ಲಿ, ಬಾಡಿ ಫುಲ್ ಕ್ಲೆನ್ಸ್ ಆಗಿತ್ತು, ವೆಯ್ಟ್ ಲಾಸ್ ಆಗಿತ್ತು. ಆಮೇಲೆ ಸಣ್ಣ ಪುಟ್ಟ ನೋವಿರೋದೆಲ್ಲ ಕಡಿಮೆ ಆಗುತ್ತೆ ಇಲ್ಲಿ. ಆಮೇಲೆ ನಿಮಗೆ ಬೇರೆ ಯಾವುದಾದ್ರೂ ಸಮಸ್ಯೆಗಳಿದ್ರೂ ಒಂದು ಹತೋಟಿಗೆ ಬರುತ್ತೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಗ್ಯಾಸ್ಟ್ರಿಕ್ ಆಗಲಿ, ಆಮೇಲೆ ವೆಯ್ಟ್ ಲಾಸ್ ಮಾಡೋದಾಗಲಿ, ಇತರೆ ಪೇಯ್ನ್ಗಳಾಗಲಿ, ಆಮೇಲೆ ಹಲವಾರು ಸಣ್ಣ ಪುಟ್ಟ ಸಮಸ್ಯೆಗಳು ನಮ್ಗೆ ಗೊತ್ತಿರಲ್ಲ. ಸೊ ಆ ಥರ treatment ಎಲ್ಲ ಚೆನ್ನಾಗಿ ಸಿಗುತ್ತೆ ಇದು, ಎಸ್ಪೆಷಲಿ ಇದು ನ್ಯಾಚುರೋಪತಿ ಅಂತ ಹೇಳಿ. ಆಮೇಲೆ ಇಲ್ಲಿ ಟ್ಯಾಬ್ಲೆಟ್ಸ್ಗಳು ಅದ್ರ ತಕ್ಕ ಹಾಗೆ ಸಿಗುತ್ತೆ. ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಮಾತ್ರೆಗಳು ಕೂಡ ಇಲ್ಲಿ ಸಿಗುತ್ತೆ. ಡಾಕ್ಟರ್ಸ್ಗಳಿರ್ತಾರೆ, ಪ್ರತಿದಿನ ಕನ್ಸಲ್ಟೇಷನ್ಸ್ ಇರುತ್ತೆ. ಆಮೇಲೆ ನಮಗೆ ಯಾವ ಥರ treatment ಬೇಕೋ, ನಮ್ಮ ಬಾಡಿಗೆ ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಥರ treatment ಬೇಕೋ ಅದನ್ನು ಡಾಕ್ಟ್ರ್ ಕನ್ಸಲ್ಟೇಷನ್ ಮುಖಾಂತರ treatment ಎಲ್ಲ ನಮಗೆ ಇಲ್ಲಿ ರೆಡಿ ಆಗುತ್ತೆ. ಸೊ ಅದೇ ಥರ treatment ಕೂಡ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಇಲ್ಲಿ ಸ್ನೇಹಿತರೆ, ಅವ್ರು ಕೊಡುವಂತಹ ಟ್ರೀಟ್ಮೆಂಟ್ಗಳು ನಮಗೆ ಬಾಡಿ ಮಸಾಜಸ್ಸು, ಆಮೇಲೆ ಗಂಟುಗಳು ಪೇಯ್ನ್ ಇದ್ದರೆ, ಎಲ್ಲೇ ಬಾಡೀಲಿ ಪೇಯ್ನ್ಗಳಿದ್ದರೆ ಅದಕ್ಕೆಲ್ಲನೂ ಟ್ರೀಟ್ಮೆಂಟ್ಗಳಿರುತ್ತೆ. ಹಾಗೆ ಸುಮಾರು ಜನ ಇಲ್ಲಿ ಎಸ್ಪೆಷಲಿ ಜಾಸ್ತಿ ಜನ ಬರೋದು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ. ಆಮೇಲೆ ದೇಹದ ಒಂದು ನೋವುಗಳು ಸುಮಾರು ಥರ ನಾನು ಜನಗಳನ್ನು ನೋಡಿದ್ದೀನಿ ಇಲ್ಲಿ. ಅವರೆಲ್ಲರೂ ಒಂದು ಒಂದೊಂದು ರೀತಿ ಪ್ರಾಬ್ಲಮ್ಸ್ ಇಟ್ಕೊಂಡು ಬರ್ತಾರೆ ಇಲ್ಲಿ treatment ತೊಗೊಳಕ್ಕೆ. ಅದಷ್ಟೇ ಅಲ್ಲದೆ treatment ಅದಷ್ಟೇ ಅಲ್ಲದೆ ಇಲ್ಲಿ ಉಳ್ಕೊಳ್ಳೋಕ್ಕೆ ಒಂದು ಫೆಸಿಲಿಟಿ ತುಂಬ ಚೆನ್ನಾಗಿದೆ. ವಾತಾವರಣ ಒಂದು ಪ್ರಕೃತಿಯ ಮಧ್ಯದಲ್ಲಿ ಒಂದು ಹರಿಯುವ ತೋಡು ಇದೆ ಅಲ್ಲಿ. ಸೊ ಅದ್ರ ಪಕ್ಕದಲ್ಲಿ ಇರೋವಂಥದ್ದು. ಇಲ್ಲಿ ನಾವು ಇದು ಹಾಸ್ಪಿಟ್ಲ್ ಅಲ್ಲ ಸ್ನೇಹಿತರೆ, ಆ್ಯಕ್ಚುಲಿ ಇದು ವೆಲ್ನೆಸ್ ಸೆಂಟರು. ಇದು ನೀವು ಇಲ್ಲಿಗೆ ಬಂದರೆ ಇದು ಮನೆ, ಹೇಗೆ ಅವ್ರು ನಿಸರ್ಗ ಮನೆ ಅಂತ ಹೆಸರಿಟ್ಟಿದ್ದಾರೋ ಮನೇಲೇ ಇರೋ ಥರನೇ ಫೀಲ್ ಆಗುತ್ತೆ ಇಲ್ಲಿ. ನಮ್ಮ ಅನುಕೂಲ ತಕ್ಕಂಗೆ ನಮಗೆ ರೂಮ್ಗಳು ಅಲಾಟ್ಮೆಂಟು ಸಿಗುತ್ತೆ. ಜನರಲ್ ಬೇಕಂದರೆ ಜನರಲ್ಲು, ಸ್ಪೆಷಲ್ ಬೇಕಂದರೆ special, two sharing, three sharing, four sharing, ಆ ಥರ ನೀವು ಹೇಗೆ ಇರೋಕ್ಕೆ ಇಚ್ಛೆ ಪಡ್ತೀರೋ ಆ ಥರ ಇರ್ಬೋದು. ಹೆಣ್ಮಕ್ಳಿಗೆ ಇರೋಕ್ಕೆ ಕೆಳಗಡೆನೇ ರೂಮ್ಸ್ಗಳಿದೆ, ಮೇಲೇನೂ ರೂಮ್ಸ್ ಇದೆ, ಆ ಥರ ಜನರಲ್ ವಾರ್ಡ್ಗಳು ಇರುತ್ತೆ. ಆಮೇಲೆ ಸ್ನೇಹಿತರೆ, ಇದು ಶಿರಸಿ ಪಟ್ಟಣದಿಂದ ಮೂರು ಕಿಲೋಮೀಟ್ರ್ ಒಳಗಡೆ ಇದೆ. ಸೊ ಅಲ್ಲಿಂದ ಆಟೋ ಮಾಡಿಕೊಂಡು ಬರ್ಬೋದು, ಇಲ್ಲ ನೀವು ಓನ್ ವೆಹಿಕಲ್ ತೊಗೊಂಬಂದರೆ ಪಾರ್ಕಿಂಗ್ ಇರುತ್ತೆ ಚೆನ್ನಾಗಿ. ಆಮೇಲೆ ಇಲ್ಲಿರೋದಕ್ಕೆ ಒಟ್ಟು ಬೋರ್ ಆಗಲ್ಲ. ಬೆಳಿಗ್ಗೆ treatment ಸ್ಟಾರ್ಟ್ ಆದರೆ ಆರು ಗಂಟೆಗೆ ಮುಗಿಯೋದು, ಎಲ್ಲನೂ ಮುಗಿಯೋದು, ಇನ್ಕ್ಲೂಡಿಂಗ್ ಕಾರ್ಯಕ್ರಮಗಳು ಏನಿದೆ ಅದೆಲ್ಲ ಮುಗಿಯೋದು ಒಂದು ಹತ್ತು ಗಂಟೆ ಆಗುತ್ತೆ. ಸೊ ಅಲ್ಲಿಗೆ ತನಕನೂ ನಾವು ಬ್ಯುಸಿ ಇರ್ತೀವಿ.
ಟೈಮ್ ಹೋಗೋದೇ ಗೊತ್ತಾಗಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ. ಟ್ರೀಟ್ಮೆಂಟ್ಗಳು ಕೂಡ ಏನು ಹೇಳಬೇಕು, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾನು ಲಾಸ್ಟ್ ಇಯರ್ ಬಂದಾಗ ನನಗೆ ನೈನ್ ಟು ಟೆನ್ ಮಂತ್ಸ್ ತನಕ ಅವ್ರು ಕೊಟ್ಟಿರೋ ಟ್ರೀಟ್ಮೆಂಟ್ ಎಫೆಕ್ಟ್ ಇತ್ತು. ಸೊ ಅದಕ್ಕೆ ನಾನು ಮತ್ತೆ ನನ್ನ ಹಸ್ಬೆಂಡ್ನ ಕರ್ಕೊಂಡು ಬಂದಿದ್ದು ಇಲ್ಲಿಗೆ. ನೀವು ಬರೋವಂಥ ಮನಸ್ಸು ಮಾಡಿದರೆ ಸ್ನೇಹಿತರೆ, ಇಲ್ಲಿ ಇನ್ಸೂರೆನ್ಸ್ ಕ್ಲೈಮ್ ಆಗುವಂಥದ್ದು ಕೂಡ ಇದೆ. ನೀವು ಎಲ್ಲ ಅವ್ರನ್ನ ಫೋನ್ ಮಾಡಿ ಕೇಳ್ಕೊಬೋದು, ನಿಮ್ಮ ಪ್ರಾಬ್ಲಮ್ ಏನಿದೆ ಅದಕ್ಕೆ treatment ಸಿಗುತ್ತಾ ಅಂತ ವಿಚಾರಿಸ್ಕೋಬೋದು. ನಾನು ಇಲ್ಲಿ ಇಲ್ಲಿ ಬಂದು ನಾನು ಏನು ನೋಡಿದ್ದೀನೋ ಅದನ್ನೆಲ್ಲ ಸಣ್ಣದಾಗಿ ಒಂದು ವಿಡಿಯೋ ಮಾಡಿ ಇಲ್ಲಿ ನನ್ನ ಚಾನಲಲ್ಲಿ ಹಾಕ್ತಾ ಇರುವಂಥದ್ದು. ಇಷ್ಟ ಆಗಿದ್ದರೆ ನೀವು ಇದನ್ನು ಒಂದು ರೆಫರೆನ್ಸ್ಗೋಸ್ಕರ ನೋಡಿಕೊಂಡು ಬಳಸ್ಕೋಬೋದು ಸ್ನೇಹಿತರೆ. ನಾನಂತೂ ಪ್ರತಿಯೊಬ್ಬರಿಗೂ ನೂರಕ್ಕೆ ನೂರು ಇದನ್ನು ನಾನು ರೆಕಮೆಂಡ್ ಮಾಡ್ತೀನಿ. ಪ್ರತಿಯೊಬ್ಬರು ವರ್ಷದಲ್ಲಿ ಒಂದು ಸಲನಾದರೂ ಬಂದು ಇಲ್ಲಿ ಬಾಡಿನ ಕ್ಲೆನ್ಸ್ ಮಾಡ್ಕೊಂಡು ಹೋಗ್ಬೇಕನ್ನೋದೇ ನನ್ನ ಅಭಿಪ್ರಾಯ ಆಗಿರುತ್ತೆ ಸ್ನೇಹಿತರೆ. ಈಗ ನಾನು ಏನು ತೊಗೊಂಡಿದ್ನೋ ಟ್ರೀಟ್ಮೆಂಟು ಅದ್ರದಿಂದನೇ ನಾನು ನಮ್ಮ ಮನೇಲೂ ಕೂಡ ನಾನು ಹೇಳಿದ್ರಿಂದ ನಮ್ಮ ಮನೇಲೂ ತುಂಬ ಜನ ಬಂದು ಇಲ್ಲಿ treatment ತೊಗೊಂಡು ಹೋಗಿದ್ದಾರೆ. ಅದಷ್ಟೇ ಅಲ್ಲದೆ ಸ್ನೇಹಿತರೆ, ನೀವು ಒಮ್ಮೆ ಬಂದರೆ ನಿಮ್ಮ ಫ್ಯಾಮಿಲಿಯವ್ರಿಗೂ ನೀವು ಕರ್ಕೊಂಬರ್ಬೇಕು ಅನ್ನೋದನ್ನೇ ಮನಸ್ಸು ಮಾಡ್ತೀರ ಹೊರತು ಬೇರೆ ಏನೂ ಅನಿಸೋದಿಲ್ಲ ನಿಮಗೆ. ಇಲ್ಲಿ ಫುಡ್ ಎಸ್ಪೆಷಲಿ ಎಲ್ಲ ರೀತಿ ಫುಡ್ಡು, ಡಯಟ್ ಫುಡ್ ಇರುತ್ತೆ, ನಾರ್ಮಲ್ ಫುಡ್ ಇರುತ್ತೆ. ಆಮೇಲೆ ನಿಮ್ಮ ಆರೋಗ್ಯಕ್ಕೆ ತಕ್ಕಂಗೆ ಏನು ಫುಡ್ ತಿನ್ನಬೇಕು ಅದನ್ನು ಕೊಟ್ಟಿರ್ತಾರೆ. ಯಾವುದಕ್ಕೂ ಕೊರತೆ ಅಂತೂ ಮಾಡಲ್ಲ ಇಲ್ಲಿ. ನಿಮಗೆ ಕೊರತೆ ಇದೆ ಅನ್ನೋ ಥರ ಫೀಲೇ ಅನಿಸೋದಿಲ್ಲ. ನೀವು ಏನು ದುಡ್ಡು ಕೊಟ್ಟಿರ್ತೀರೋ ಅದಕ್ಕೆ ಪಕ್ಕಾ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ನಿಮಗೆ. ಆಮೇಲೆ ಪ್ರತಿದಿನವೂ ಕೂಡ ಹೆಗ್ಡೆ ಸರ್ ಬಂದು ನಿಮ್ಮನ್ನು ಮೀಟ್ ಮಾಡ್ತಾರೆ, ಎಲ್ಲ ಕೇಳ್ತಾರೆ. ಪ್ರತಿ ಸ್ಟಾಫ್ ಕೂಡ ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ಎಲ್ಲಿ ಇಂಥದಕ್ಕೆ ಕೊರತೆ ಇದೆ ಅನ್ನೋ ಹಾಗೆ ಇಲ್ಲ ಸ್ನೇಹಿತರೆ. ಇಲ್ಲಿ ನೀವು ಹೇಳ್ತಾ ಇದ್ದಂಗೆ ಇಮಿಡಿಯೇಟ್ ರೆಸ್ಪಾನ್ಸ್ ಸಿಗುತ್ತೆ ಅದಕ್ಕೆ. ಆಮೇಲೆ ರೂಮ್ಗಳು ಕ್ಲೀನಾಗಿರೋದಾಗಲಿ, ವಾಶ್ರೂಮ್ಸ್ಗಳು ಕ್ಲೀನಾಗಿರೋದಾಗಲಿ, ಇಲ್ಲಿ ಕ್ಲೀನ್ ಕ್ಲೀನಿಂಗ್ ಅನ್ನೋದೇ ಒಂದು ದೊಡ್ಡ ಇದು ಸ್ನೇಹಿತರೆ. ಅಷ್ಟು ಕ್ಲೀನಾಗಿರುತ್ತೆ ಇಲ್ಲಿ. ಎಲ್ಲೂ ಒಂದು ಸ್ವಲ್ಪನೂ ಗಲೀಜು ಕಾಣಲ್ಲ, ಕಸ ಕಾಣಲ್ಲ. ಮಸಾಜ್ ರೂಮು ಅಷ್ಟೇ ತುಂಬ ಕ್ಲೀನಾಗಿರುತ್ತೆ, ಅಲ್ಲೂ ವಾಶ್ರೂಮ್ಸು ತುಂಬ ಕ್ಲೀನಾಗಿರುತ್ತೆ. ಅಲ್ಲಿ ಕೆಲಸ ಮಾಡುವಂಥ ಸ್ಟಾಫ್ಸು ಕೂಡ ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ನಿಮಗೇನು ಗೊತ್ತಾಗಿಲ್ಲ ಅಂದರೆ ಕರೆಕ್ಟಾಗಿ ನಿಮಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ, ಹೇಳ್ಕೊಡ್ತಾರೆ. ಒಬ್ಬರಲ್ಲ ಇನ್ನೊಬ್ರಿಗೆ ಕೇಳಿದ್ರೂ ನಿಮ್ಗೆ ಹೇಳ್ಕೊಡ್ತಾರೆ. ಆ ಥರ ನನಗೇನು ಗೊತ್ತಿಲ್ಲ, ನಾನು ಇಲ್ಲಿ ಬಂದು ಹೇಗೆ ಇದು ಮಾಡೋದು ಅನ್ನೋ ನಿಮಗೆ ಭಯನೇ ಬೇಡ. ಯಾರು ಒಬ್ರು ಹೇಳ್ಕೊಡ್ತಾನೆ ಇರ್ತಾರೆ ನಿಮಗೆ. ಇನ್ ಕೇಸ್ ನೀವು treatment ನಿಮ್ಗೆ ಗೊತ್ತಾಗದೆ ನೀವು ರೂಮಲ್ಲಿ ಉಳ್ಕೊಂಬಿಟ್ರೆ ಸ್ನೇಹಿತರೆ, ಅವರು ನಿಮಗೆ ಫೋನ್ ಮಾಡಿ ಕರ್ಸ್ಕೋತಾರೆ, ಇಲ್ಲಾಂದರೆ ನೀವಿರೋ ಜಾಗಕ್ಕೆ ಬಂದು ಕರ್ಕೊಂಡು ಹೋಗ್ತಾರೆ ನಿಮ್ಮನ್ನು. ಸೊ ಯಾವುದೇ ಕಾರಣಕ್ಕೂ ಯಾವ treatment ಮಿಸ್ ಆಗೋದಿಲ್ಲ. ಇಲ್ಲಿ ಕನ್ಸಲ್ಟೇಷನ್ ನಾನು ತೋರಿಸ್ತಾ ಇರೋದು ಈ ಜಾಗ ಎಲ್ಲ ಕ್ರಿಯಾಸ್, ಮಾರ್ನಿಂಗ್ ಆರು ಗಂಟೆಗೆ ಶುರು ಆಗುವಂಥ ಕ್ರಿಯಾಸ್ ಜಾಗ ಇದು. ಅಲ್ಲೇ ಫಾರ್ಮಸಿ ಇದೆ, ಆಮೇಲೆ ವಾಟರ್ ಟ್ರೀಟ್ಮೆಂಟು ಪ್ರತಿಯೊಂದು ಇದೆ, ಚೆನ್ನಾಗಿದೆ. ಎಲ್ಲನೂ ನನಗೆ ತುಂಬಾ ಇಷ್ಟ ಆಗಿರುವಂಥದ್ದು. ನಾನು ಇದನ್ನು ಏನಕ್ಕೆ ತೋರಿಸ್ತಾ ಇದ್ದೀನಂದರೆ, ಕೆಲವ್ರಿಗೆ ಗೊತ್ತಿರಲ್ಲ ಸ್ನೇಹಿತರೆ, ಬಂದು ಹೋಗಿರೋರಿಗೆ ಓಕೆ, ಕೆಲವ್ರಿಗೆ ಗೊತ್ತಿರಲ್ಲ ಅಲ್ಲಿ ಏನಿರುತ್ತೋ ಹೇಗಿರುತ್ತೋ treatment ಹೆಂಗಿರುತ್ತೋ, ನಾನು ಹೋದ್ಮೇಲೆ ಹೆಂಗೆ ಹೆಂಗೆ ಇದು ಮಾಡಬೇಕು ಅನ್ನೋ ಒಂದು ಭಯ ಇರುತ್ತೆ. ಒಬ್ಬೊಬ್ಬರೇ ಬಂದಿರೋರಿಗೆ ಒಂಥರ ಹಿಂಜರಿಕೆ ಇರುತ್ತೆ, ಅಲ್ಲಿ ಹೇಗಿರುತ್ತೆ ಏನೋ ಅಂತ ಹೇಳಿ. ಆ ಥರ ಯಾವ ಭಯನೂ ಇಲ್ಲ. ಯಾವುದೇ treatment, ಒಂದು ಆಕ್ಯುಪಂಚರ್ ಆಗಲಿ ಯಾವುದೇ treatment ಆಗಲಿ, ನಿಮ್ಗೆ ಯಾವುದೂ ಇಲ್ಲಿ ಪೇಯ್ನ್ಫುಲ್ ಇರೋದಿಲ್ಲ. ಇಲ್ಲಿ ಬಂದು ನೀವು ಒಂಥರ ಹೆವಿ ಬಾಡಿನ ಹೊತ್ಕೊಂಬಂದಿರ್ತೀರಿ, ಹೋಗ್ಬೇಕಾದ್ರೆ ಫುಲ್ ಒಂದು ತುಂಬಾ ಹಗುರ ಆಗಿದ್ದೀನಿ ನಾನು ಅನ್ನೋ ಥರ ಫೀಲ್ ಆಗುತ್ತೆ. ನೋಡಿ, ಇದು ಅಡುಗೆ ಮನೆ. ಇಲ್ಲಿ ಕೂಡ ಎಷ್ಟು ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ ಅವರು. ಕಿಚನ್ ನೋಡಿ ಎಷ್ಟು ಕ್ಲೀನಾಗಿದೆ. ಆಮೇಲೆ ಟೈಮ್ ಟೈಮ್ ತಕ್ಕಂಗೆ ನಮಗೆ ಫುಡ್ ಕೊಡ್ತಾರೆ. ಎಲ್ಲ ನ್ಯಾಚುರಲ್ ಫುಡ್ ಕೊಡ್ತಾರೆ, ಅಷ್ಟು ಆಯಿಲ್ ಯೂಸ್ ಮಾಡಲ್ಲ. ನಾನು ಪ್ರತಿ ಫುಡ್ನು ನಿಮಗೆ ಇಲ್ಲಿ ಫೋಟೋದಲ್ಲಿ ತೋರಿಸ್ತಾ ಹೋಗ್ತೀನಿ. ನನ್ನ ವ್ಲಾಗ್ಸ್ನ ಬೇಕಾದರೆ ನೀವು ನನ್ನ ವ್ಲಾಗ್ ಚಾನಲಲ್ಲಿ ನೋಡಿ. ಪ್ರತಿದಿನ ನಮಗೆ ಏನೇನು treatment ಇತ್ತು, ಆಮೇಲೆ ಹೇಗೆ ಆಯಿತು, ಅದರಿಂದ ಏನು ನಮಗೆ ಚೇಂಜಸ್ ಆಯಿತು, ಯಾವ್ಯಾವ ರೀತಿ ಫುಡ್ ಕೊಟ್ಟರು, ಮಧ್ಯ ಮಧ್ಯದಲ್ಲಿ ಜ್ಯೂಸ್ಗಳು ಕೊಡೋದಾಗಲಿ, ಸಾಯಂಕಾಲ ಕಾರ್ಯಕ್ರಮಗಳಾಗಲಿ, ಎಲ್ಲನೂ ತುಂಬ ಇಷ್ಟ ಆಗುವಂಥದ್ದು. ನಾನು ಅಲ್ಲಿ ದಿನನಿತ್ಯ ನಮ್ಗೆ ಹೇಗೆ treatment ನಡೀತು, ಏನು ನಮಗೆ ಯಾವ ಥರ ಫೀಲ್ ಆಯಿತು ಎಲ್ಲನೂ ನಾನು ನನ್ನ vlog ಚಾನಲಲ್ಲಿ ಹಾಕಿದ್ದೀನಿ. ನೋಡಿ, ನೈಟ್ ಕೂಡ ಎಷ್ಟು ಚೆನ್ನಾಗಿ ಕಾಣುತ್ತೆ. ಒಂದು ಒಳ್ಳೆಯ ವಾತಾವರಣ ಇದೆ. ಇದು ನೋಡಿ ಫೋರ್ ಶೇರಿಂಗ್ ಇರುವಂತಹ ರೂಮು. ಇಲ್ಲಿ ಇದು ಇಲ್ಲಿ ಇದ್ದಾರೆ ಅಲ್ವಾ ಅವರೆಲ್ಲ, ಅವ್ರವ್ರ ಬ್ಯಾಗು ಅದನ್ನೆಲ್ಲ ಇಟ್ಟಿದ್ದಾರಲ್ಲ ಅಷ್ಟೇ. ಆಮೇಲೆ ತುಂಬ ಕ್ಲೀನಾಗಿರುತ್ತೆ, ಎಲ್ಲೂ ಕೂಡ ಒಂದು ಸ್ವಲ್ಪನೂ ವಾಸನೆ ಬರೋಲ್ಲ. ವೆಂಟಿಲೇಷನ್ ತುಂಬಾ ಚೆನ್ನಾಗಿದೆ, ಎಲ್ಲ ಕಡೆಯೂ ವೆಂಟಿಲೇಷನ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲೆಲ್ಲ ಲಾಕರ್ ಫೆಸಿಲಿಟಿ ಇದೆ. ನೀವು ಏನೇನು ನಿಮ್ಮ ಒಂದು ಅಮೂಲ್ಯವಾದ ವಸ್ತುಗಳನ್ನೆಲ್ಲ ಇಟ್ಕೋಬೋದು. ಇನ್ನೂ ನೀವೇನಾದರೂ ಒಡವೆ ಆಗಲಿ, ಜಾಸ್ತಿ ದುಡ್ಡು ತಂದಿರೋದಾಗಲಿ ಕೊಟ್ಟರೆ ಅದಕ್ಕೆ ನೀವು ಆಫೀಸಲ್ಲೇ ಕೊಟ್ಬಿಟ್ಟು ಅದಕ್ಕೆ ರೆಸಿಪ್ಟ್ ಇಸ್ಕೋಬೋದು. ಇದು ಜನರಲ್ ವಾರ್ಡು. ಇಲ್ಲಿ ಕೂಡ ಒಂದು ಎಂಟು ಜನ ಇರ್ತೀವಿ. ಆಮೇಲೆ ಎಲ್ಲರೂ ಫ್ರೆಂಡ್ಲಿ ಆಗ್ತಾರೆ ಸ್ನೇಹಿತರೆ. ಎಂಟು ಜನ ಇರ್ತಾರೆ, ಹೇಗಿರ್ಬೋದು ಅನ್ಬೋದು ನೀವು. ವಾಶ್ರೂಮು ಅವರು ಕ್ಲೀನ್ ಮಾಡ್ತಾನೇ ಇರ್ತಾರೆ, ಅಲ್ಲಿ ಗಲೀಜಿರೋದೇ ಇಲ್ಲ. ಆಮೇಲೆ ರೂಮ್ಮೇಟ್ಸ್ ಜೊತೆ ಚೆನ್ನಾಗಿ ಹೊಂದ್ಕೊಂಬಿಟ್ರೆ ಚೆನ್ನಾಗಿರ್ಬೋದು. ಯಾಕಂದರೆ ಎಲ್ಲರೂ ಇಲ್ಲಿ ಅದಕ್ಕೆ ಬಂದಿರ್ತಾರಲ್ವ, ಒಬ್ರಿಗೊಬ್ರು ನೀಟಾಗಿ ಹೊಂದ್ಕೊಂಬಿಡ್ತಾರೆ, ನೀಟ್ ಚೆನ್ನಾಗಿರ್ಬೋದು. ಒಬ್ಬೊಬ್ಬರು ಇಬ್ಬಿಬ್ಬರು ಇದ್ದು ನಮಗೆ ಬೋರ್ ಆಗುತ್ತೆ, ಇರೋಕ್ಕಾಗಲ್ಲ ಅನ್ನೋರು ಜನರಲ್ ವಾರ್ಡ್ ತೊಗೊಂಡು ಅದರಲ್ಲಿ ಇರ್ಬೋದು. ಇಲ್ಲೂ ಕೂಡ ಬೆಡ್ಡೆಲ್ಲ ಚೆನ್ನಾಗಿರುತ್ತೆ, ಕ್ಲೀನಾಗಿರುತ್ತೆ. ಡ್ರೆಸ್ಸಿಂಗ್ ಟೇಬಲ್ ಆಗಲಿ, ಟಿ ವಿ ಆಗಲಿ, ಫ್ಯಾನ್ಸ್ ಆಗಲಿ, ಆಮೇಲೆ ಲಾಕರ್ಸ್ ಆಗಲಿ ಎಲ್ಲನೂ ಇರುತ್ತೆ ಇಲ್ಲಿ. ನೀವು ಯಾವುದೇ ರೂಮ್ಗೆ ಹೋಗಿ ಎಲ್ಲ ರೂಮಲ್ಲೂ ಕರೆಕ್ಟಾಗಿರೋ ಫೆಸಿಲಿಟಿ ಇರುತ್ತೆ, ತುಂಬಾ ನೀಟಾಗಿರುತ್ತೆ. ಇರೋದಕ್ಕೂ ಕೂಡ ನಿಮ್ಗೆ ಅಷ್ಟು ಬೋರ್ ಅನ್ಸೋದಿಲ್ಲ. ಯಾಕಂದರೆ ಅಲ್ಲಿ ಬಂದಿರೋರೆಲ್ಲ ನಮ್ಮ ಥರನೇ ಅಲ್ವಾ, ಒಬ್ರಿಗೊಬ್ರು ಹೊಂದ್ಕೊಂಡು ಇರ್ಬೋದು. ಆಮೇಲೆ ಇದು ಸಾಯಂಕಾಲ ಯೋಗ ಮಾಡಿಸ್ತಾ ಇರುವಂಥದ್ದು. ಪ್ರತಿದಿನ ಯೋಗ ಇರುತ್ತೆ, ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಬಗ್ಗೆ ಪ್ರೋಗ್ರಾಮ್ ಇರುತ್ತೆ. ಆಮೇಲೆ ಡಾಕ್ಟರ್ಸ್ ಕೂಡ ಯೋಗ ಹೇಳ್ಕೊಡುವಂತಹ ಮೇಡಮ್ ಕೂಡ ತುಂಬಾ ಅವರು ಇಂಟರ್ನ್ಯಾಷ್ನಲ್ ಯೋಗ ಪಟು ಅವರು, ಅಷ್ಟು ನೀಟಾಗಿ ಹೇಳ್ಕೊಡ್ತಾರೆ. ಆಮೇಲೆ ಏನೇನು ಪ್ರಾಬ್ಲಮ್ ಇರೋರು ಹೇಗೆ ಹೇಗೆ ಮಾಡಬೇಕು ಅದನ್ನೆಲ್ಲ ಹೇಳ್ಕೊಡ್ತಾರೆ. ಎಕ್ಸ್ಟ್ರಾ ನಿಮಗೆ ರೂಮ್ಗೆ ಬಂದು ನಿಮ್ಮ ಒಂದು ಪ್ರಾಬ್ಲಮ್ ತಕ್ಕಂಗೆ ಯಾವ ರೀತಿ ಮೂಮೆಂಟ್ಸ್ಗಳನ್ನ ಮಾಡಬೇಕು ಅದನ್ನು ಹೇಳ್ಕೊಡ್ತಾರೆ. ಸೊ ಕಂಪ್ಲೀಟ್ಲಿ ಒಂದು ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಆಮೇಲೆ ನೀವು ಎಕ್ಸ್ಟ್ರಾ ಏನಾದರೂ ಬೇಕಂದರೆ ನೀವು ಎಕ್ಸ್ಟ್ರಾ ಪ್ಯಾಕೇಜಸ್ಗಳು ಇರುತ್ತೆ, ಅದನ್ನು ನೀವು ಡಾಕ್ಟ್ರ್ ಹತ್ರ ಮಾತಾಡಿ ಹೇಳಿ ತೊಗೋಬೋದು. ಇಲ್ಲಿ ಹೆಗ್ಡೆ ಸರ್ ಸ್ವಲ್ಪ ಹೆಲ್ತ್ ಬಗ್ಗೆ ಮಾತಾಡ್ತಿದ್ದಾರೆ. ಅವರ ಒಂದು ಈ ಕಾರ್ಯಕ್ರಮಗಳ ಬಗ್ಗೆ, ಪ್ಯಾಕೇಜಸ್ಗಳ ಬಗ್ಗೆ ಅವರೆಲ್ಲ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಇನ್ಫಾರ್ಮೇಷನ್ ಕೊಡೋದು, ಹಾಗೆ ಎಲ್ಲರನ್ನೂ ಪ್ರೀತಿಯಿಂದ ಮಾತಾಡಿಸ್ತಾರೆ. ನೀವು ಬಂದ ತಕ್ಷಣವೇ ಅಲ್ಲಿ ಅಡ್ಮಿಷನ್ ಆದ ತಕ್ಷಣ ಅಲ್ಲಿ ಅಡ್ಮಿಷನ್ ಪ್ರೋಸೆಸ್ ನಡೆಯುತ್ತೆ. ಅದಾದಮೇಲೆ ನಿಮಗೆ ಡಾಕ್ಟರ್ ಕರೆದು ನಿಮ್ಮ ತೂಕ ಎಲ್ಲ ಬಾಡಿ ಮೆಜರ್ಮೆಂಟ್ ಎಲ್ಲ ತೊಗೊಂಡು ಆಮೇಲೆ ನಿಮಗೆ ಕಂಡೀಷನ್ ತಕ್ಕ ಹಾಗೆ ಡಾಕ್ಟ್ರನ್ನ ಅಲಾಟ್ ಮಾಡಿ ಅಲ್ಲಿ ಕನ್ಸಲ್ಟೇಷನ್ಗೆ ಕಳಿಸೋವಂಥದ್ದು. ಆಮೇಲೆ ಹೆಗ್ಡೆ ಸರ್ ಕೂಡ ಸಾಯಂಕಾಲನೂ ಬಂದು ಪ್ರತಿಯೊಬ್ಬರು treatment ಹೇಗಾಯಿತು ಏನು ಎಲ್ಲ ವಿಚಾರಿಸ್ತಾರೆ. ಆಮೇಲೆ ನಿಮ್ಗೆ ಏನಾದ್ರು ಏನು ಕನ್ಫ್ಯೂಷನ್ಸ್ ಇದ್ದರೆ ಅಥವಾ ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ ಯಾವಾಗಲೂ ಹೇಳ್ಕೊಬೋದು. ನೀವು ಯಾವಾಗಲೂ ಹೋಗಿ ಡಾಕ್ಟ್ರನ್ನ ಮೀಟ್ ಮಾಡಿ ನೀವು ಹೇಳ್ಕೊ ಹೇಳ್ಕೊಬೋದು ನಿಮ್ಗೆ ಏನಾದ್ರು ಚೇಂಜಸ್ ಬೇಕಂದರೆ. ಆ ಥರ treatment ನಿಮ್ಗೆ ಹೇಗೆ ವರ್ಕ್ ಆಗ್ತಾಯಿದೆ, ಇದರಿಂದ ಏನಾದರೂ ಪ್ರಾಬ್ಲಮ್ ಆಗ್ತಾಯಿದೆಯಾ ಅಥವಾ ನಿಮ್ಗೇನಾದ್ರು ಬದಲಾವಣೆ ಬೇಕಾ, ಅದನ್ನೆಲ್ಲ ಹೇಳ್ಕೊಬೋದು. ಸೊ ಇದು ಓವರಾಲ್ ನಿಸರ್ಗಮನೆ ಶಿರಸಿ ಆಗಿತ್ತು ಸ್ನೇಹಿತರೆ.